ಉಪಯೋಗಕ್ಕೆ ಬರಲ್ಲ ಅಂತೇಳಿ ಈ ಥರ ಎಷ್ಟೋ ಡಬ್ಬಗಳನ್ನ ಬಿಸಾಕ್ಬಿಡ್ತೀವಿ. ಖಂಡಿತ ಆ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಅಪ್ಪ, ಇಷ್ಟೆಲ್ಲ ಉಪಯೋಗಕ್ಕೆ ಬರುತ್ತಾ ಅಂತೇಳಿ ನೀವೇ ಆಶ್ಚರ್ಯ ಪಡ್ತೀರಾ. ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಬಿಸಾಕೋ ಅಂಥ ಡಬ್ಬಗಳನ್ನು ಯಾವೆಲ್ಲ ರೀತಿ ನಾವು ಉಪಯೋಗಿಸ್ಕೋಬೋದು ಅಂತೇಳಿ ನೋಡೋಣ ಬನ್ನಿ. ಮೊದಲನೇ ಟಿಪ್ ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ಮೊಳೆಯನ್ನು ತೊಗೊಂಡಿದ್ದೀನಿ. ಅಥವಾ ನೀವು ಶಾರ್ಪಾಗಿರೋ ಅಂಥ ಸೂಜಿನಾದರೂ ತೊಗೊಬಹುದು. ಇಲ್ಲಿ ಸ್ವಲ್ಪ ಹೋಲ್ ಅನ್ನೋದನ್ನು ನಾನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಬೇಕಾಗಿತ್ತು. ಅದಕ್ಕಾಗಿ ನಾನು ಮೊಳೆನ ತೊಗೊಂಡು ಬಿಸಿ ಮಾಡಿಕೊಂಡು ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬಿ ಇದನ್ನು ತೊಗೊಂಡು ಎರಡೂ ಬದಿನಲ್ಲೂ ಕೂಡ ನಾನು ಹೋಲ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಸೂಜಿನ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡ ಸೂಜಿ ತೊಗೊಂಡ್ರೆ ಒಳ್ಳೆಯದು ನೋಡಿ. ಇವಾಗ ಅದನ್ನು ಕೂಡ ಬಿಸಿ ಮಾಡಿಕೊಂಡು ಈ ರೀತಿ ಆ ಡಬ್ಬಿಯ ಕೆಳಭಾಗದಲ್ಲಿ ನೋಡಿ ಈ ಥರ ಫುಲ್ಲು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ಡಬ್ಬಿ ಸುತ್ತಲೂ ಕೂಡ ಹೋಲ್ ಮಾಡ್ಕೋಬೇಕಾಗತ್ತೆ ನೋಡಿ ಸ್ನೇಹಿತರೆ. ಈ ಥರ ಸುತ್ತಲೂ ಕೂಡ ಹೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ಡಬ್ಬಿನ ಹೋಲ್ ಮಾಡ್ಕೊಂಡಿದ್ದಾದ್ಮೇಲೆ ಸೈಡಲ್ಲಿ ನಾವು ದಪ್ಪ ಹೋಲ್ ಎರಡು ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ದಾರಾನ ಹಾಕ್ಬಿಟ್ಟು ಈ ಥರ ಎರಡು ಕಡೆ ದಾರಾನ ಹಾಕಬೇಕಾಗತ್ತೆ. ನಂತರ ಈ ಥರ ಕಟ್ಕೋಬೇಕಾಗತ್ತೆ ಎರಡು ಸೈಡಲ್ಲೂ ಕೂಡ. ಈ ನಾಲ್ಕು ದಾರಗಳನ್ನು ಏನು ನಾವು ಆ ಕಡೆ ಒಂದು ಈ ಕಡೆ ಒಂದು ದಾರ ಹಾಕಿರ್ತೀವಲ್ಲ, ಈ ರೀತಿ ದಾರಗಳು ಎಲ್ಲವನ್ನು ಸೇರಿಸಿ ಮೇಲೆ ಒಂದು ಗಂಟನ್ನು ಹಾಕಬೇಕಾಗತ್ತೆ. ಈ ಥರ ನೋಡಿ ಗಂಟನ್ನು ಹಾಕ್ಕೊಂಡಿದ್ದಾಗಿದೆ. ಇದೇನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಇವಾಗ ನೋಡೋಣ ಬನ್ನಿ. ಸಾಮಾನ್ಯವಾಗಿ ನಾವು ಅಡುಗೆ ಮನೆಯಲ್ಲಿ ಸಿಂಕಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಈ ಮುಸ್ರೆ ಅನ್ನೋದೆಲ್ಲ ಏನಾಗುತ್ತೆ, ಪೈಪಲ್ಲಿ ಹೋಗ್ಬಿಟ್ಟು ಸ್ಟ್ರಕ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂತ ಅಂದರೆ ನೋಡಿ ಈ ರೀತಿ ನೀವು ಬೇಕಿದ್ರೆ ದೊಡ್ಡ ಪ್ಲಾಸ್ಟಿಕ್ ಡಬ್ಬಿನೇ ಬಳಸಿ ಈ ಥರ ಹೋಲನ್ನು ಮಾಡಿಕೊಂಡು ಬಳಸಬಹುದು. ಆ ಮುಸ್ರೆ ನೀರನ್ನು ಇದ್ರೊಳಗೆ ಹಾಕಿದರೆ ಆ ಕಸ ಅನ್ನೋದೆಲ್ಲ ಇದರಲ್ಲಿ ನಿಲ್ಲತ್ತೆ, ನೀರು ಮಾತ್ರ ಸೋರತ್ತೆ. ನಂತರ ನಾವು ಇದನ್ನು ತೆಗೆದು ಕಸಕ್ಕೆ ಹಾಕ್ಬೋದು. ಇದರಲ್ಲಿರೋದನ್ನೆಲ್ಲ ಈಸಿಯಾಗಿ ತೆಗೆದು ಸಿಂಕಲ್ಲಿ ಕೈ ಆಡಿಸೋ ಅಂಥ ಕೆಲಸ ಇರೋದಿಲ್ಲ ನೋಡಿ. ನೆಕ್ಸ್ಟ್ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ವೇಸ್ಟ್ ಅಂತೇಳಿ ಬಿಸಾಡೋ ಮತ್ತೊಂದು ಪ್ಲಾಸ್ಟಿಕ್ ಬಾಕ್ಸನ್ನು ತಗೊಂಡಿದ್ದೀನಿ. ಇವಾಗ ಅದ್ರ ಮಧ್ಯದಲ್ಲಿ ಈ ರೀತಿ ಒಂದು ಗಟ್ಟಿಯಾಗಿರುವಂಥ ಒಂದು ಶೀಟ್ ಥರ ಬರುತ್ತಲ್ಲ, ಆ ಶೀಟನ್ನು ತಗೊಂಡು ಮಧ್ಯದಲ್ಲಿ ಈ ಥರ ಅಳತೆ ನೋಡಿ ಕಟ್ ಮಾಡಿಕೊಂಡು ಇಡ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ತೆಗೆದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಮಧ್ಯಮ ಭಾಗದಲ್ಲಿ ಇವಾಗ ಇಟ್ಕೊಂಡಿದ್ದಾಯಿತು. ಇದನ್ನೇ ಏನಕ್ಕೆ ಬಳಸ್ಬೋದು ಅಂತಂದರೆ, ಇವಾಗ ನಾನಿಲ್ಲಿ ಒಂದು ಸೈಡ್ ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಹಸಿರು ಮೆಣಸಿನ್ಕಾಯನ್ನು ಹಾಕಿದ್ರೆ ಇನ್ನೊಂದು ಕಡೆ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದೇ ಥರ ಒಂದು ಬಾಕ್ಸಲ್ಲಿ ಎರಡು ರೀತಿಯ ತರಕಾರಿನಾಗಲಿ ಈ ರೀತಿ ಅಥವಾ ಸೊಪ್ಪು ಆಗಲಿ, ಕರಿಬೇವಿನ ಸೊಪ್ಪು ಒಂದು ಕಡೆ, ಕೊತ್ತಂಬರಿ ಸೊಪ್ಪು ಒಂದು ಕಡೆ, ಈ ರೀತಿ ಸಪ್ರೇಟಾಗಿ ತರಕಾರಿಗಳನ್ನ ಇಡೋದಕ್ಕೆ ಅಂತೇಳಿ ಈ ಥರ ಒಂದು ಸಿಂಪಲ್ ಟಿಪ್ಪನ್ನು ನಾವು ಟ್ರೈ ಮಾಡಿ ಸ್ಟೋರ್ ಮಾಡ್ಕೊಬಹುದು ನೋಡಿ. ಬಿಸಾಕೋ ಅಂಥ ಡಬ್ಬಿಯನ್ನು ಈ ಥರ ನಾವು ರೀಯೂಸ್ ಮಾಡ್ಕೋಬೋದು. ಈ ಥರ ಸಪ್ರೇಟಾಗಿ ಇಟ್ಕೊಂಡು ಕರೆಕ್ಟ್ ಅಳತೆನಲ್ಲಿ ನಾವು ಮಧ್ಯಮ ಭಾಗದಲ್ಲಿ ಆ ಒಂದು ಮಂದವಾಗಿರೋ ಪೇಪರನ್ನು ಇಟ್ಕೊಂಡ್ರೆ ಶೀಟನ್ನು ನೋಡಿ ಕ್ಯಾಪನ್ನು ಕೂಡ ಅಷ್ಟೇ ಈಸಿಯಾಗಿ ಹಾಕೋಬೋದು. ಮುಂದಿನ ಟಿಪ್ ನೋಡುವ ಬನ್ನಿ. ನೋಡಿ ಇಲ್ಲಿ ಮತ್ತೊಂದು ಪ್ಲಾಸ್ಟಿಕ್ ಡಬ್ಬಿಯನ್ನು ತಗೊಂಡಿದ್ದೀನಿ.
ಇವಾಗ ಆ ಡಬ್ಬಿ ಮೇಲೆ ಈ ರೀತಿ ಒಂದು ಸ್ಕೆಚ್ ಪೆನ್ನಿಂದ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ಕ್ವೇರ್ ಟೈಪಲ್ಲಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕೆಳಗಡೆ ಭಾಗದಲ್ಲಿ ನೋಡಿ, ಅದರ ಆಪೋಸಿಟ್ ಕೆಳಗಡೆ ಭಾಗದಲ್ಲಿ ಇಲ್ಲಿ ರೌಂಡಾಗಿ ನಾನು ಸರ್ಕಲ್ ಹಾಕ್ಕೊಳ್ತಾ ಇದ್ದೀನಿ. ಅಂದಾಜಿನ ಮೇಲೆ ಈ ಥರ ರೌಂಡಾಗಿ ಹಾಕೋಬೇಕಾಗತ್ತೆ. ನಾನಿಲ್ಲಿ 3 ಹಾಕ್ಕೊಂಡಿದ್ದೀನಿ, ನೀವು ಬೇಕಿದ್ರೆ 4ನಾದರೂ ಹಾಕೋಬೋದು. ಇವಾಗ ಒಂದು ಚಾಕುನ ತಗೊಂಡು ಈ ಮೇಣದ ಬತ್ತಿಯ ಒಂದು ಇದರಲ್ಲಿ ಬಿಸಿ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ರೀತಿ ಬಿಸಿ ಮಾಡಿ ಕಟ್ ಮಾಡಿದರೆ ಈಸಿಯಾಗಿ ನಾವು ಕಟ್ ಮಾಡಬಹುದು. ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಮೇಲ್ಭಾಗದಲ್ಲಿ ಸ್ಕ್ವೇರ್ ಥರ, ಅಲ್ಲಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಕೆಳಗಡೆ ಭಾಗದಲ್ಲೂ ಅಷ್ಟೇ. ಈಗ ಇಲ್ಲಿ ನಾನು ಸರ್ಕಲ್ ಒಂದು ಶೇಪ್ನಲ್ಲಿ ಬರ್ಕೊಂಡಿದ್ದೀನಿ ಅಲ್ವಾ, ರೌಂಡಾಗಿ, ಅಲ್ಲೂ ಕೂಡ ಅಷ್ಟೇ ಚಿಕ್ಕದಾಗಿ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚಾಕುನ ಬಿಸಿ ಮಾಡಿದರೆ ಈಸಿಯಾಗಿ ಕಟ್ ಮಾಡ್ಕೊಬೋದು. 3 ಸರ್ಕಲನ್ನು ಬರೆದಿದೆ, 3 ಸರ್ಕಲ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಟ್ ಮಾಡ್ಕೊಂಡಿದ್ದಾಗಿದೆ. ಇಲ್ಲಿ ಒಂದು 3 ಸರ್ಕಲ್ ಶೇಪಲ್ಲಿ, ಇಲ್ಲಿ ಒಂದು ಸ್ಕ್ವೇರ್ ಶೇಪಲ್ಲಿ. ಇವಾಗ ನೋಡಿ, ಇದರ ಮುಚ್ಚಳ ಕೂಡ ತಗೊಳ್ತಾ ಇದ್ದೀನಿ. ಇದನ್ನು ಯಾವ ಥರ ಬಳಸ್ಬೋದು ಅಂತೇಳಿ ನಾನು ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಒಂದು ಮುಚ್ಚಳದ ಮೇಲೆ ಒಂದು ಸ್ವಲ್ಪ ಫೆವಿಕಾಲ್ ಗಮ್ಮನ್ನು ಹಾಕ್ತಾ ಇದ್ದೀನಿ. ನಂತರ ಈ ರೀತಿ ಗಿಫ್ಟ್ ಪೇಪರ್ ಬಂದಿರುತ್ತಲ್ವ, ಗಿಫ್ಟ್ ಪೇಪರನ್ನು ಕೂಡ ನಾವು ಈ ಥರ ರೀಯೂಸ್ ಮಾಡ್ಕೋಬೋದು. ಒಂದು ಪೇಪರನ್ನು ತೊಗೊಂಡು ಈ ಥರ ಅಂಟಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ, ಶೈನಿ ಶೈನಿಯಾಗಿ. ಇವಾಗ ನೋಡಿ, ಇದು ಈ ಬಾಕ್ಸ್ನ ಮೇಲೆ ಮುಚ್ಚೋದಕ್ಕೆ ಅಂತೇಳಿ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇದೇನಿದು ಈ ಥರ ಕಟ್ ಮಾಡಿದ್ದಾರೆ, ಇದೇನಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೀರಾ, ಯಾವ ಥರ ಅಂತ ನೋಡಿ. ಈ ರೀತಿ ಬಾಕ್ಸ್ನ ಹಿಂಭಾಗದಲ್ಲಿ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿ ಅಂಟಿಸ್ತಾ ಇದ್ದೀನಿ. ಈ ಬಾಕ್ಸನ್ನು ಇವಾಗ ಈಗ ನಾವು ಸಾಮಾನ್ಯವಾಗಿ ಟೂತ್ ಬ್ರಷು ಪೇಸ್ಟನ್ನು ಇಡೋದಕ್ಕೆ ಅಂತೇಳಿ ಹೊರಗಡೆಯಿಂದ ಬೈ ಮಾಡ್ತೀವಲ್ವ, ಅದ್ರ ಬದಲಿಗೆ ಈ ಥರ ಬಿಸಾಡೋ ಅಂತ ಒಂದು ನೋಡಿ ಬಾಕ್ಸನ್ನು ಬಳಸಿ ಈ ಥರ ನಾವು ಸಿದ್ಧ ಮಾಡ್ಕೋಬೋದು. ಆಮೇಲೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ, ಎಲ್ಲೂ ಕೂಡ ಗೊತ್ತಾಗಲ್ಲ ಇದು ನೀವು ಈ ಒಂದು ಬಾಕ್ಸಿಂದ ಮಾಡಿದ್ದೀರಾ ಅಂತೇಳಿ. ನೋಡಿ, ಮೇಲ್ಭಾಗದಲ್ಲಿ ಪೇಸ್ಟನ್ನು ಇಡ್ಬೋದು, ಕೆಳಭಾಗದಲ್ಲಿ ಬ್ರಷ್ಗಳನ್ನ ಇಟ್ಕೋಬೋದು. ಮತ್ತು ಹಲ್ಲಿ ಜಿರಳೆ ಇವುಗಳ ಕಾಟ ಕೂಡ ಇರೋದಿಲ್ಲ. ಸೊ ಆರಾಮಾಗಿ ನೀವು ಇದನ್ನು ನೋಡಿ ಯೂಸ್ ಮಾಡಬಹುದು. ನೀವೇ ತಯಾರಿಸಿದ್ದೀರಾ ಅಂತೇಳಿ ಖುಷಿ ಇರುತ್ತೆ. ಬೇಕಾದಾಗ ಕ್ಲೋಸ್ ಮಾಡ್ಬೋದು, ಅಥವಾ ನಾವು ಬ್ರಷ್ ತೊಗೊಂಡು ನಾವು ಪೇಸ್ಟನ್ನು ಕೂಡ ಈಸಿಯಾಗಿ ತೆಗೆದು ಬ್ರಷ್ ಮಾಡಬೇಕಾದ್ರೆ ತೆಗಿಬಹುದು, ಹಾಗೆ ಕ್ಲೋಸ್ ಕೂಡ ಮಾಡಬಹುದು. ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ನೋಡಿದರೆ ಇಷ್ಟಪಡ್ತಾರೆ. ಇದು ಎಲ್ಲೂ ಕೂಡ ನೀವು ಒಂದು ವೇಸ್ಟ್ ಬಾಕ್ಸಿಂದ ತಯಾರಿಸಿದ್ದೀರಾ ಅಂತೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಅಷ್ಟು ಸುಂದರವಾಗಿ ಅಷ್ಟು ಚೆನ್ನಾಗಿ ಇದು ಕಾಣಿಸ್ತಾ ಇದೆ. ನೀವೇ ಇಲ್ಲಿ ಗಮನಿಸಬಹುದು ಅಲ್ವಾ ಸ್ನೇಹಿತರೆ. ನಿಮಗೆ ಈ ಒಂದು ಬಾಕ್ಸ್ ಇಷ್ಟ ಆಯಿತಾ? ಸೊ ನೋಡಿ ಎಷ್ಟು ಚೆನ್ನಾಗಿ ಬ್ರಷ್ಷು ಮತ್ತು ಪೇಸ್ಟ್ ಹೋಲ್ಡರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಬನ್ನಿ ಮುಂದಿನ ಟಿಪ್ ನೋಡೋಣ. ನಾನಿಲ್ಲಿ ಮತ್ತೊಂದು ವೇಸ್ಟ್ ಅಂತೇಳಿ ಬಿಸಾಡೋ ಅಂಥ ಪ್ಲಾಸ್ಟಿಕ್ ಒಂದು ಬಾಕ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಥರ್ಮಾಕೋಲ್ ಅಂತ ಕೂಡ ಕರೀತಾರೆ ಅಥವಾ ಬೆಂಡು ಅಂತ ಕೂಡ ಕರೀತಾರೆ ನಮ್ಮ ಕಡೆಯೆಲ್ಲ.
ಈ ರೀತಿ ಬಾಕ್ಸ್ನ ಒಳಗಡೆ ಈ ಬೆಂಡನ್ನು ಕರೆಕ್ಟಾಗಿ ಬಾಕ್ಸ್ ಒಳಗಡೆ ಹಿಡಿಬೇಕು. ಆ ರೀತಿಯಲ್ಲಿ ನಾವು ಕಟ್ ಮಾಡಿ ಬಾಕ್ಸ್ ಒಳಗಡೆ ಇಡಬೇಕಾಗತ್ತೆ. ನೋಡಿ, ಇಟ್ಟಿದ್ದಾಯಿತು. ಇವಾಗ ಇದನ್ನು ಏನಕ್ಕೆ ನಾವು ರೀಯೂಸ್ ಮಾಡ್ಕೋಬೋದು ಅಂತ ಶೇರ್ ಮಾಡ್ತೀನಿ ಬನ್ನಿ. ಕರೆಕ್ಟ್ ಅಳತೆನಲ್ಲಿ ಕಟ್ ಮಾಡಿ ಈ ರೀತಿ ಒಳಗಡೆ ಇಟ್ಬಿಟ್ರೆ ಆಯಿತು. ಇದನ್ನು ನಾವು ಸಾಮಾನ್ಯವಾಗಿ ಈ ಕಿವಿ ಓಲೆಗಳನ್ನು ಎಲ್ಲಂದ್ರಲ್ಲಿ ಹಾಕ್ಬಿಡ್ತೀವಿ. ತಕ್ಷಣಕ್ಕೆ ಬೇಕು ಅಂತಂದಾಗ ಕೈಗೆ ಸಿಕ್ಕಲ್ಲ, ಅಥವಾ ಒಂದು ಡಬ್ಬಿನಲ್ಲಿ ಹಾಕಿಟ್ರೆ ಮಣಿ ಸ್ಟೋನ್ ಉದ್ರೋಗೋ ಅಂಥದ್ದು ಈ ಥರ ಎಲ್ಲ ಆಗ್ತಾ ಇರುತ್ತೆ ಜೊತೆಯಲ್ಲಿ ಇಟ್ಬಿಟ್ರೆ. ಅದ್ರ ಬದಲು ಈ ರೀತಿ ಒಂದು ಡಬ್ಬಿಯಲ್ಲಿ ಥರ್ಮಾಕೋಲನ್ನು ಹಾಕಿ, ಸ್ಕ್ವೇರ್ ಟೈಪ್ ಬಾಕ್ಸ್ಗಳಂತೂ ಬರ್ತಾನೆ ಇರುತ್ತೆ ಮನೆಗೆ. ಈ ಥರದ್ದು ಫುಡ್ ಏನಾದರೂ ಆರ್ಡ್ರ್ ಮಾಡ್ತೀವಿ ಅಥವಾ ಆನ್ಲೈನಲ್ಲಿ ಏನಾದರೂ ಶಾಪಿಂಗ್ ಮಾಡ್ತೀವಿ ಅಂತಂದಾಗ ಖಂಡಿತ ಈ ಥರ ಬಾಕ್ಸ್ಗಳು ಬರ್ತಾನೆ ಇರುತ್ತಲ್ವ ಪ್ರತಿಯೊಬ್ಬರ ಮನೆಗೂ. ಆ ಥರ ಬಾಕ್ಸ್ ಸಿಕ್ಕಾಗ ಅದರೊಳಗಡೆ ಈ ರೀತಿ ಬೆಂಡನ್ನು ಇಟ್ಟು ಈ ರೀತಿ ಕಿವಿ ಓಲೆಗಳನ್ನು ಜೋಡಿಸೋದಕ್ಕೆ ಅಂತೇಳಿ ಬಳಸಬಹುದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತೇಳಿ. ಆ ಬೆಂಡಿನ ಮೇಲೆ ಓಲೆಗಳನ್ನ ಚುಚ್ಚಿದರೆ ಆಯಿತು. ತುಂಬ ಚೆನ್ನಾಗಿ ಒಂಚೂರು ಅಲುಗಾಡೋದಿಲ್ಲ, ಚೆನ್ನಾಗಿ ಕೂತಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಬೇಕಾದಾಗ ಎಲ್ಲ ಓಲೆಗಳು ಕೂಡ ಒಂದೇ ಕಡೆ ಇರುತ್ತೆ. ಬಾಕ್ಸನ್ನು ತೆಗಿಬಹುದು, ಓಲೆಯನ್ನು ಈಸಿಯಾಗಿ ನಾವು ಹಾಕ್ಕೊಳ್ಬಹುದು ಮತ್ತು ಬಾಕ್ಸನ್ನು ಕ್ಲೋಸ್ ಮಾಡಿ ಕೂಡ ಇಡಬಹುದು. ಇದಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಒಂದು ಟಿಪ್. ನೀವು ಕೂಡ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಇಲ್ಲಿ ಒಂದು ಬಾಕ್ಸನ್ನು ತಗೊಂಡಿದ್ದೀನಿ. ಇದು ಏನಕ್ಕಪ್ಪ ವೇಸ್ಟ್ ಅಂತ ಹೇಳಿ ಬಿಸಾಕೋ ಬದಲಿಗೆ ನೋಡಿ ಮೇಲೆ ಫೆವಿಕಾಲ್ ಗಮ್ಮನ್ನು ಹಾಕ್ತಾ ಇದ್ದೀನಿ. ನೀವು ಯಾವ ಗಮ್ಮಾದರೂ ಹಾಕೋಬಹುದು. ಅದ್ರ ಮೇಲೆ ಈ ರೀತಿ ಕಲರ್ ಪೇಪರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಪೇಪರನ್ನು ಹಾಕಿ ನೋಡಿ ಮೇಲ್ಭಾಗದಲ್ಲಿ ಮುಚ್ಚಳದ ಹತ್ತಿರ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿದ್ದೀನಿ. ಸೊ ಮುಚ್ಚಳ ಅನ್ನೋದು ಕ್ಲೋಸ್ ಆಗಿರುತ್ತೆ, ತೆಗಿಯೋದಕ್ಕೆ ಆಗೋದಿಲ್ಲ. ಅದ್ರ ಮೇಲೆ ಈ ರೀತಿ ಒಂದು ಶೈನಿಂಗ್ ಇರೋವಂಥ ಒಂದು ಪೇಪರನ್ನು ಹಾಕಿ ಅಂಟಿಸಿದ್ದೀನಿ. So double side gum tape ಹಾಕಿರೋದು ಕೂಡ ಗೊತ್ತಾಗಲ್ಲ. ಮೇಲ್ಭಾಗದಲ್ಲಿ ಒಂಚೂರು ಪೇಪರನ್ನು ಕಟ್ ಮಾಡಿ ನಂತರ ಈ ರೀತಿ ಚಾಕುನ ಬಿಸಿ ಮಾಡಿ ಚಿಕ್ಕದಾಗಿ ಒಂದು ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮಾಡ್ಕೊಂಡಿದ್ದಾಯಿತು. ಇದರೊಳಗೆ ನಾವು ಕಾಸನ್ನು ಹಾಕಿ ಹುಂಡಿಯನ್ನಾಗಿ ಬಳಸಬಹುದು. Save money, I love money. ಹಣವನ್ನು ಉಳಿಸೋದಕ್ಕೆ ಹುಂಡಿನ ಈ ರೀತಿ ಬಿಸಾಡೋವಂಥ ಡಬ್ಬಿಯಿಂದ ತಯಾರಿಸ್ಕೊಳ್ಬಹುದು. Tips ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಕೊಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಈ ಒಂದು ಟಿಪ್ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಪ್ಲಾಸ್ಟಿಕ್ ಡಬ್ಬಿ ಅಲ್ಲ, ಕೇವಲ ಮುಚ್ಚಳಗಳಿದ್ರೆ ಸಾಕು. ನೋಡಿ, ಇಲ್ಲಿ ನಾನಿಲ್ಲಿ ಮುಚ್ಚಳವನ್ನು ತಗೊಂಡಿದ್ದೀನಿ. ಇವಾಗ ಒಂದು ಸ್ಕೆಚ್ ಪೆನ್ನನ್ನು ತಗೊಂಡು ಈ ರೀತಿ ಹೂವಿನ ಒಂದು ಡಿಸೈನನ್ನು ಬರ್ಕೊಳ್ತಾ ಇದ್ದೀನಿ. ನೋಡಿ, ಬರಿತಾ ಇದ್ರೂ ಅದು ಅಷ್ಟು ಡಾರ್ಕಾಗಿ ಕಾಣಲ್ಲ, ಲೈಟಾಗಿ ಕಾಣಿಸ್ತಾ ಇದೆ. ಸೊ ಈ ರೀತಿ ಬರ್ಕೊಳ್ತಾ ಇದ್ದೀನಿ.
ಬರ್ಕೊಂಡು ನಂತರ ಇದನ್ನು ಯಾವ ಥರ ಬಳಸೋದು, ಏನು ಮಾಡೋದು ಶೇರ್ ಮಾಡ್ತೀನಿ ನೋಡಿ. ಸೂಜಿನ ಈ ರೀತಿ ಕ್ಯಾಂಡಲ್ನ ಹಚ್ಚಿ ಸೂಜಿನ ಬಿಸಿ ಮಾಡಿಕೊಂಡು ಬರ್ಕೊಂಡಿದ್ದೀನಿ ಅಲ್ವಾ, ಅದ್ರ ಮೇಲೆ ಸೂಜಿ ಬಿಸಿ ಮಾಡಿದ್ರೆ ಈಸಿಯಾಗಿ ಈ ಥರ ಚಿಕ್ಕ ಚಿಕ್ಕ ಹೋಲ್ಗಳನ್ನ ಮಾಡ್ಕೋಬೋದು. ದೊಡ್ಡ ಸೂಜಿನ ತಗೊಳ್ಳಿ. ನೋಡಿ, ನಾನೇನು ಚಿತ್ರವನ್ನು ಬರೆದಿದ್ದೀನಿ ಹೂವಿನ ಒಂದು ಡಿಸೈನ್, ಅದೇ ಡಿಸೈನ್ನಲ್ಲಿ ನಾನು ಈ ಥರ ನೋಡಿ ಚುಚ್ಕೊಂಡು ಚುಚ್ಕೊಂಡು ಬರ್ತಾ ಇದ್ದೀನಿ. ಆ ಡಿಸೈನ್ ಮೇಲೆ ಚಿಕ್ಕ ಚಿಕ್ಕ ಹೋಲ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅಂದಾಜಿನ ಮೇಲೆ ಹಾಗೆ ಕೂಡ ಸೂಜಿನ ಬಿಸಿ ಮಾಡಿ ನೀವು ಪುಟ್ಟ ಪುಟ್ಟು ಡಿಸೈನನ್ನು ಹಾಕೋಬೋದು. ನೋಡಿ, ಕೆಳಭಾಗದಲ್ಲಿ ನಾನು ಬರ್ದಿರಲಿಲ್ಲ, ಆ ಡಿಸೈನ್ನ ನಾನೇ ಮಾಡಿಕೊಂಡೆ. ನೋಡಿ, ಇದು ಸಿದ್ಧವಾಗಿದೆ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇನ್ನೊಂದು ಮುಚ್ಚಳವನ್ನು, ಕ್ಯಾಪನ್ನು ತೊಗೊಂಡಿದ್ದೀನಿ, ಡಬ್ಬಿ ಕ್ಯಾಪು. ಇಲ್ಲಿ ನಾನು ಯಾವುದೇ ರೀತಿಯ ಡಿಸೈನನ್ನು ಬರ್ಕೊಂಡಿಲ್ಲ, ಬದಲಿಗೆ ನಾನೇ ಒಂದಷ್ಟು ಚುಕ್ಕಿ ಚುಕ್ಕಿ ಥರ ಇಟ್ಕೊಂಡು ನಾನೇ ಸ್ವಂತ ಡಿಸೈನನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇಲ್ಲಿ ಯಾವುದೇ ರೀತಿಯ ಒಂದು ಸ್ಕೆಚ್ ಪೆನ್ನನ್ನು ತೊಗೊಂಡು ಬರೀದೆ, ಹಾಗೆ ಚಿಕ್ಕದಾಗಿ ಒಂದು ಒಳ್ಳೆ ಡಿಸೈನ್ ಬರೋ ಥರ ನೋಡಿ ಈ ರೀತಿ ಸೂಜಿನ ಬಿಸಿ ಮಾಡಿ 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 ಚುಚ್ಕೊಳ್ತಾ ಇದ್ದೀನಿ. ಸೊ ಇವಾಗ ಈ ಡಿಸೈನ್ ಕಂಪ್ಲೀಟ್ ಆಯಿತು. ಕೆಳಗಡೆ ಕೂಡ ಅಷ್ಟೇ ಒಂದು ಪುಟ್ಟದಾಗಿ ಒಂದು ಡಿಸೈನ್ ಬರೋ ಥರ ಚುಕ್ಕಿ ಚುಕ್ಕಿ ಥರ ಇಟ್ಕೊಂಡು ನೋಡಿ ಈ ಥರ ಹೋಲನ್ನು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಪ್ಲೇಟ್ ಕೂಡ, ಅಂದರೆ ಈ ಒಂದು ಮುಚ್ಚಳ ಕೂಡ ಸಿದ್ಧ ಆಯಿತು, ಈ ಮುಚ್ಚಳದ ಒಂದು ಡಿಸೈನ್ ಕೂಡ ಸಿದ್ಧ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಯಾವ ಥರ ಬಳಸೋದು ಅಂತ ಹೇಳಿ ಇವಾಗ ಶೇರ್ ಮಾಡ್ತೀನಿ ನೋಡಿ. ಸಾಮಾನ್ಯವಾಗಿ ವರ್ಕಿಂಗ್ ವುಮೆನ್ಸ್, ಕೆಲಸಕ್ಕೆ ಹೋಗೋರು ಅಥವಾ ಪುಟ್ಟ ಪುಟ್ಟದಾಗಿ ರಂಗೋಲಿ ಹಾಕಬೇಕು ಅಂತಂದಾಗ ಅಷ್ಟು ಚಿಕ್ಕದಾಗಿ ಹಾಕೋದಕ್ಕಾಗಲ್ಲ, ನಮಗೆ ಟೈಮ್ ಇಲ್ಲ ಅಂತನ್ನೋರು ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಈಸಿಯಾಗಿ ನೋಡಿ ಅದನ್ನಿಟ್ಟು ಅದ್ರ ಮೇಲೆ ರಂಗೋಲಿ ಪುಡಿ ಹಾಕಿದರೆ ಸಾಕು, ಪುಟ್ಟ ಪುಟ್ಟದಾದ ಸುಂದರವಾದ ರಂಗೋಲಿಗಳನ್ನು ನಾವು ಈಸಿಯಾಗಿ ಕ್ಷಣ ಮಾತ್ರದಲ್ಲಿ ನಾವು ಹಾಕ್ಕೊಳ್ಬಹುದು. ನೋಡಿ ಸ್ನೇಹಿತರೆ, ಜಸ್ಟ್ ಹೀಗೆ ಇಟ್ಟು ರಂಗೋಲಿ ಪುಡಿಯನ್ನು ಹಾಕೋದು. ಅಲ್ಲಿ ಒಂದು ಹೂವನ್ನು ಹಾಕಿದ್ದಾಯಿತು. ಇವಾಗ ಮತ್ತೊಮ್ಮೆ ಪ್ಲೇಟನ್ನು ಇಟ್ಟು ಮತ್ತೊಂದು ಹೂವನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ ನೋಡಿ. ಈ ಕಡೆ ಕೂಡ ಅಷ್ಟೇ, ಇಲ್ಲೂ ಕೂಡ ಒಂದು ಹೂವಿನ ರಂಗೋಲಿಯನ್ನು ಹಾಕಿದ್ದೀನಿ. ಕ್ಷಣ ಮಾತ್ರದಲ್ಲಿ ಪಟ್ ಅಂತ ಹೇಳಿ ಹಾಕೋಬೋದು. ಹೊಸ್ಲಿನ ಮೇಲೆಲ್ಲ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಮತ್ತೊಂದು ಡಿಸೈನನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಅಷ್ಟೇ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಾಕುವಂಥ ಮುಚ್ಚಳವನ್ನು ಈ ಥರ ನಾವು ಮರುಬಳಕೆ ಮಾಡ್ಕೋಬಹುದು. ಈ ಎಲ್ಲ ಟಿಪ್ಸ್ಗಳಿಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಸ್ನೇಹಿತರೆ, ನನ್ನ ಮುಂಬರುವ ವಿಡಿಯೋಗಳನ್ನು ನೋಡಬೇಕು ಅಂತಂದರೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತ ಹೇಳಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೆ ಒಳ್ಳೆಯ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.